ಬಿಜೆಪಿಗರು ಮತ್ತು ಅವರ ಮಿತ್ರರು, ಅದರಲ್ಲೂ ಸಾಂವಿಧಾನಿಕ ಹುದ್ದೆಯಲ್ಲಿ ಕುಳಿತಿರುವ ಮುಖ್ಯಮಂತ್ರಿಗಳು, ಸಚಿವರು ಹಸಿ ಹಸಿ ಸುಳ್ಳು ಹೇಳುವ ವಿಷಯದಲ್ಲಿ ಸ್ಪರ್ಧೆಗೆ ಬಿದ್ದಿದ್ದಾರಾ? ಮೊದಲು ಮುಸ್ಲಿಂ ಜನಸಂಖ್ಯೆ ಕುರಿತು ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಹಸಿ ಸುಳ್ಳು ಹೇಳಿದ್ರು. ಅಧಿಕೃತ ಅಂಕಿ ಸಂಖ್ಯೆಗಳಿಗೂ ಅವ್ರು ಹೇಳಿದ್ದಕ್ಕೂ ಹಗಲು ರಾತ್ರಿ ಎಷ್ಟು ವ್ಯತ್ಯಾಸ ಇತ್ತು. ಅದರ ಬೆನ್ನಿಗೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಕುರಿತು ಶಿಕ್ಷಣ ಮಂತ್ರಿ dharmendra pradhan ಸಂಸತ್ತಿನಲ್ಲೇ ಸುಳ್ಳು ಹೇಳಿದ್ರು. ಕಳೆದ ಏಳು ವರ್ಷಗಳಲ್ಲಿ ದೇಶದಲ್ಲಿ ಒಂದೇ ಒಂದು ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿಲ್ಲ ಅಂದ್ಬಿಟ್ರು. ಇದೀಗ Modi ಸರ್ಕಾರದ ರಾಜ್ಯ ಖಾತೆ ಸಚಿವರಾದ Ramdas Athawale ಮನುಷ್ಯರೇ ಮಲ ಹೊರುವ ಘಟನೆಗಳ ಕುರಿತು ಹಸಿ ಸುಳ್ಳು ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಿಂದ ಶೂನ್ಯ ಮ್ಯಾನ್ಯುವಲ್ ಸ್ಕ್ಯಾವೆಂಜಿಂಗ್ ಘಟನೆಗಳು ಅಂದ್ರೆ ಮನುಷ್ಯರೇ ಮಲ ಹೊರುವ ಘಟನೆ ನಡೆದಿದೆ ಅಂತ Modi ಸರ್ಕಾರ ಹೇಳಿದೆ. ಅಂದ್ರೆ ಮನುಷ್ಯರೇ ಮಲ ಹೊರುವ ಘಟನೆ ಇಡೀ ದೇಶದಲ್ಲಿ ನಡೆದೇ ಇಲ್ವಂತೆ. ಇದನ್ನ ಸಂಸತ್ತಿನಲ್ಲಿ ನಾಚಿಕೆ ಇಲ್ಲದ ಸುಳ್ಳು ಅಂತ ತೃಣಮೂಲ ಕಾಂಗ್ರೆಸ್ನ ರಾಜ್ಯಸಭಾ ಸದಸ್ಯ ಸಾಕೇತ್ ಗೋಖಲೆ ಆರೋಪಿಸಿದ್ದಾರೆ. ಸಾಕೇತ್ ಗೋಖಲೆ ಅವರು ಸಂಸತ್ತಿನಲ್ಲಿ ಎತ್ತಿರುವ ಪ್ರಶ್ನೆ ಮತ್ತು ಅದಕ್ಕೆ ಸರ್ಕಾರ ನೀಡಿರುವ ಉತ್ತರಕ್ಕೆ ಅವರು ಎಕ್ಸ್ನಲ್ಲಿ ನೀಡಿದ ಪ್ರತಿಕ್ರಿಯೆ ಭಾರೀ ಗಮನ ಸೆಳೆದಿದೆ. ಕಳೆದ ಐದು ವರ್ಷಗಳಲ್ಲಿ ಭಾರತದಲ್ಲಿ ವರದಿಯಾದ ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ನ ಒಟ್ಟು ಘಟನೆಗಳ ಬಗ್ಗೆ ಗೋಖಲೆ ಅವರು ವಿಚಾರಿಸಿದ್ರು. ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯದ ಅಧಿಕೃತ ಪ್ರತಿಕ್ರಿಯೆಯನ್ನ ನೀಡಿದ ಆ ಖಾತೆಯ ರಾಜ್ಯ ಖಾತೆ ಸಚಿವ Ramdas Athawale ಅವರು ಕಳೆದ ಐದು ವರ್ಷಗಳಲ್ಲಿ ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ ಶೂನ್ಯ ಘಟನೆಗಳು ವರದಿಯಾಗಿದೆ ಅಂತ ಹೇಳಿದ್ದಾರೆ. ಈ ಉತ್ತರಕ್ಕೆ ಆಶ್ಚರ್ಯ ವ್ಯಕ್ತಪಡಿಸಿದ ಗೋಖಲೆ, Modi ಸರ್ಕಾರ ಸಂಸತ್ತಿನಲ್ಲೇ ಬಹಿರಂಗವಾಗಿ ಸುಳ್ಳು ಹೇಳ್ತಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಇದನ್ನ ನಂಬಲಿಕ್ಕೆ ಆಗ್ತಾ ಇಲ್ಲ. ಕಳೆದ ಐದು ವರ್ಷಗಳಲ್ಲಿ ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ನ ಶೂನ್ಯ ಘಟನೆಗಳು ವರದಿಯಾಗಿದೆ ಅಂತ Modi ಸರ್ಕಾರ ಸಂಸತ್ತಿನಲ್ಲಿ ನನ್ನ ಪ್ರಶ್ನೆಗೆ ಉತ್ತರಿಸುತ್ತೆ. ಸಂಸತ್ತಿನಲ್ಲಿ ಈ ರೀತಿ ನಾಚಿಕೆ ಇಲ್ಲದೆ ಬಹಿರಂಗವಾಗಿ ಸುಳ್ಳು ಹೇಳೋಕೆ ಹೊಸ ಮಟ್ಟದ ನಿರ್ಲಜ್ಜತನದ ಅಗತ್ಯವಿದೆ ಅಂತ ಅವರು ಬರ್ಕೊಂಡಿದ್ದಾರೆ. ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಗಳಾಗಿ ಉದ್ಯೋಗ ನಿಷೇಧ ಮತ್ತು ಅವರ ಪುನರ್ವಸತಿ ಕಾಯ್ದೆ ಎರಡ್ ಸಾವಿರದ ಹದಿಮೂರು ಜಾರಿಗೆ ಬಂದಾಗಿನಿಂದ ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ ಅಂದ್ರೆ ಮನುಷ್ಯರೇ ಮಲ ಹೊರುವ ಕೆಲಸ ಒಂದು ನಿಷೇಧಿತ ಚಟುವಟಿಕೆಯಾಗಿದೆ ಅಂತ ಸಚಿವರ ಉತ್ತರ ತಿಳಿಸಿದೆ. ಕಾಯ್ದೆ ಪ್ರಕಾರ ಯಾವುದೇ ವ್ಯಕ್ತಿ ಅಥವಾ ಏಜೆನ್ಸಿ ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ನಲ್ಲಿ ತೊಡಗಿಸ್ಕೊಳ್ಳೋಕೆ ಅಥವಾ ಇತರರನ್ನ ನೇಮಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಈ ಕಾಯ್ದೆಯ ಯಾವುದೇ ಉಲ್ಲಂಘನೆ ಜೈಲು ಶಿಕ್ಷೆ ಅಥವಾ ದಂಡಕ್ಕೆ ಕಾರಣ ಆಗಬಹುದು. ಸಚಿವಾಲಯ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಸಾಧಾರಣ ಶೌಚಾಲಯಗಳು ಮತ್ತು ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಗಳ ಡೇಟಾವನ್ನು ಸಂಗ್ರಹಿಸುವ ಗುರಿಯೊಂದಿಗೆ ಸ್ವಚ್ಛತಾ ಅಭಿಯಾನ್ ಎಂಬ ಮೊಬೈಲ್ ಅಪ್ಲಿಕೇಶನ್ ಪ್ರಾರಂಭಿಸಿತ್ತು. ನೂರ ಹದಿನಾಲ್ಕು ಜಿಲ್ಲೆಗಳಿಂದ ಅಪ್ಲಿಕೇಶನ್ ಅಲ್ಲಿ ಅಪ್ಲೋಡ್ ಮಾಡಲಾದ ಎಲ್ಲ ಆರ್ ಸಾವಿರದ ಇನ್ನೂರ ಐವತ್ತಾರು ಪ್ರಕರಣಗಳನ್ನು ಪರಿಶೀಲಿಸಲಾಗಿದೆ ಮತ್ತು ಎಲ್ಲವೂ ನಂಬಲಾಗದ ಘಟನೆಗಳು ಅಂತ ಕಂಡುಬಂದಿದೆ ಅಂತ ಸಚಿವಾಲಯ ಉತ್ತರದಲ್ಲಿ ತಿಳಿಸಿದೆ. ಸರ್ಕಾರ ಈ ರೀತಿ ಹೇಳ್ತಾ ಇದ್ರು ಹಲವಾರು ವರದಿಗಳು ಸರ್ಕಾರದ ಈ ಹೇಳಿಕೆ ಹಸಿ ಸುಳ್ಳು ಅನ್ನೋದನ್ನ ತೋರಿಸ್ತಿದೆ. ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ ಭಾರತದ ಅನೇಕ ಭಾಗಗಳಲ್ಲಿ ಕಠೋರ ವಾಸ್ತವವಾಗಿದೆ. ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಕರ್ನಾಟಕ, ರಾಜಸ್ಥಾನ ಸಹಿತ ಬಹುತೇಕ ಎಲ್ಲ ರಾಜ್ಯಗಳಲ್ಲಿ ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ ಈಗಲೂ ಮುಂದುವರೆದಿದೆ ಅಂತ ವರದಿಗಳು ಸೂಚಿಸುತ್ತೆ. ಇನ್ನು ಸರ್ಕಾರದ ಸಂಸ್ಥೆಗಳು ಮತ್ತು ಈ ಹಿಂದೆ ಸರ್ಕಾರ ನೀಡಿದ ಪ್ರತಿಕ್ರಿಯೆಗಳು ಈಗ ಸರ್ಕಾರ ನೀಡಿರುವ ಹೇಳಿಕೆಗೆ ವಿರುದ್ಧವಾಗಿದೆ. ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ ನಿರ್ಮೂಲನೆ ಮಾಡುವುದು ವಾಸ್ತವಕ್ಕಿಂತ ತುಂಬಾ ದೂರವಿದೆ ಅಂತ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹೇಳಿತ್ತು.
The ವೈರ್ನಲ್ಲಿ ಪ್ರಕಟವಾದ ವರದಿ ಪ್ರಕಾರ ಎರಡ್ ಸಾವಿರದ ಹದಿನೆಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಡುವೆ ಒಳಚರಂಡಿ ಮತ್ತು ಸೆಪ್ಟಿಕ್ ಟ್ಯಾಂಕ್ಗಳನ್ನು ಸ್ವಚ್ಛಗೊಳಿಸುವ ಸಂದರ್ಭದಲ್ಲಿ ಮುನ್ನೂರ ಮೂವತ್ತೊಂಬತ್ತು ಜನ ಸಾವನ್ನಪ್ಪಿದ್ದಾರೆ ಅಂತ ಸರ್ಕಾರದ ಅಂಕಿಅಂಶಗಳೇ ತೋರಿಸುತ್ತೆ. The wire ವರದಿ ಅಪಾಯಕಾರಿ ಸ್ವಚ್ಛತಾ ವಿಧಾನಗಳು ಮತ್ತು ಸುರಕ್ಷತಾ ಮುನ್ನೆಚ್ಚರಿಕೆಗಳನ್ನ ಪಾಲಿಸದ ಕಾರಣ ಸಂಭವಿಸುತ್ತಿರುವ ಈ ಸಾವುಗಳ ಸಮಸ್ಯೆಯನ್ನ ಒತ್ತಿ ಹೇಳಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಂಬತ್ತು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅರವತ್ತಾರು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಐವತ್ತೆಂಟು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತೆರಡು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನೂರ ಹದಿನೇಳು ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಅರವತ್ತೇಳು ಸಾವುಗಳು ದಾಖಲಾಗಿದೆ ಅಂತ ಇದೇ ಸಚಿವ ಅಠಾವಳೆ ಅವರು ಅಂದು ಒಪ್ಕೊಂಡಿದ್ರು. Self employment scheme of liberation and rehabilitation of scavengers ಅಂತ ಕರೆಯಲಾಗ್ತಿದ್ದ ಯೋಜನೆಯನ್ನ National Action for Mechanised Sanitation Ecosystem ಅಂತ ಮರುನಾಮಕರಣ ಮಾಡಲಾಗಿದೆ ಮತ್ತು ಈ ಮೂಲಕ ಸಮಸ್ಯೆಯ ನಿರ್ಮೂಲನೆಗೆ ಪ್ರಯತ್ನ ಮಾಡಲಾಗ್ತಿದೆ ಅಂತಾನೂ ಅವರು ಹೇಳಿದ್ರು. ಹೆಚ್ಚುವರಿಯಾಗಿ ಕರ್ನಾಟಕ ಸಫಾಯಿ ಕರ್ಮಚಾರಿ ಆಯೋಗದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತರಿಂದ ಕರ್ನಾಟಕದಲ್ಲಿ ಮಾತ್ರ ತೊಂಬತ್ತು ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಗಳು ಸಾವನ್ನಪ್ಪಿದ್ದಾರೆ ಅಂತ ಡೆಕ್ಕನ್ ಹೆರಾಲ್ಡ್ನಲ್ಲಿ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಕಟವಾದ ವರದಿ ಹೇಳಿದೆ. ಆಗ ಅಠಾವಳೆ ಅವರು ಉತ್ತರದಾಯಿತ್ವದ ಅಗತ್ಯವನ್ನ ಒತ್ತಿ ಹೇಳಿದ್ರು. ಇಂತಹ ಸಾವಿನ ಪ್ರಕರಣಗಳಲ್ಲಿ ಆಯಾ ಸ್ಥಳೀಯ ಸಂಸ್ಥೆಗಳ ಮುಖ್ಯಸ್ಥರಾಗಿರುವ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು ಅಂತ ಆಯೋಗದ ಅಧ್ಯಕ್ಷ ಕೋಟೆ ಎಂ ಶಿವಣ್ಣ ಹೇಳಿದ್ರು. ಒಂದ್ ಕಡೆ ಮನುಷ್ಯರಿಂದಲೇ ಮಲ ಹೊರಿಸುವ, ಒಳಚರಂಡಿಯನ್ನ ಸ್ವಚ್ಛಗೊಳಿಸುವ ಕೆಲಸ ರಾಜಾರೋಷವಾಗಿ ನಡೀತಿದೆ. ಅದರಲ್ಲಿ ಅಲ್ಲಲ್ಲಿ ಜನ ಸಾವಿಗೀಡಾಗ್ತಾನೂ ಇದ್ದಾರೆ, ಅದನ್ನೇ ಸರ್ಕಾರವು ಹೇಳ್ತಿದೆ. ಮತ್ತೊಂದೆಡೆ ಅದೇ ಸರ್ಕಾರ ಮನುಷ್ಯರಿಂದ ಮಲ ಹೊರಿಸುವ ಕೆಲಸ ಆಗ್ತಾನೇ ಇಲ್ಲ, ಅಂಥದ್ದೊಂದು ವ್ಯವಸ್ಥೆನೇ ಅಸ್ತಿತ್ವದಲ್ಲಿಲ್ಲ, ಅದೆಲ್ಲ ಈಗ ನಿಷೇಧವಾಗಿದೆ ಅಂತ ಹೇಳುತ್ತೆ. ಇದಕ್ಕಿಂತ ಕ್ರೂರ ತಮಾಷೆ ಏನಿದೆ? ಮಲಹೊರುವ ಪದ್ಧತಿಯ ನಿರ್ಮೂಲನೆಗೆ ಇದೇ ದೊಡ್ಡ ಅಡ್ಡಿ. ಇರೋ ಸಮಸ್ಯೆಯನ್ನ ಸರ್ಕಾರಗಳು ಒಪ್ಕೊಂಡು ಅದನ್ನ ಪರಿಹರಿಸೋಕೆ ಶ್ರಮಿಸ್ಬೇಕೇ ಹೊರತು ಸಮಸ್ಯೆನೇ ಇಲ್ಲ ಅಂತ ಹೇಳಿ ತಲೆ ತಪ್ಪಿಸ್ಕೊಳ್ಬಾರ್ದು. ಕೋವಿಡ್ ಸಮಯದಲ್ಲೂ ಈ ಸರ್ಕಾರ ಇದನ್ನೇ ಮಾಡಿದ್ದು ಮತ್ತು ಅದು ತಂದಿಟ್ಟ ಭಯಾನಕ ಪರಿಣಾಮಗಳನ್ನ ಇಡೀ ಜಗತ್ತೇ ನೋಡಿದೆ. ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ ಇರೋದನ್ನೇ ಒಪ್ಕೊಳ್ಳೋಕೆ ಸಿದ್ಧವಿಲ್ಲದ Modi ಸರ್ಕಾರದ ಹಠಮಾರಿ ಧೋರಣೆ ಆ ಅಮಾನವೀಯ ಪದ್ಧತಿಯನ್ನ ನಿರ್ಮೂಲನೆಯ ನಿಟ್ಟಿನಲ್ಲಿ ನೈಜ ಪ್ರಗತಿಯನ್ನ ಸಾಧಿಸುವಲ್ಲಿ ದೊಡ್ಡ ತಡೆಯಾಗಿದೆ ಅಂತ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದಿ ವೈರ್ನಲ್ಲಿ ಪ್ರಕಟವಾದ ಒಂದು ಬರಹದಲ್ಲಿ ಸಂಶೋಧಕರಾದ ಜಾವೇದ್ ಆಲಂ ಖಾನ್ ಮತ್ತು ರಾಹತ್ ತನ್ ಮ್ಯಾನ್ಯುಯಲ್ ಸ್ಕ್ಯಾವೆಂಜಿಂಗ್ ಇರೋದನ್ನೇ ಒಪ್ಪಿಕೊಳ್ಳೋಕೆ ಸಿದ್ಧವಿಲ್ಲದ Modi ಸರ್ಕಾರದ ಹಠಮಾರಿ ಧೋರಣೆ ಆ ಅಮಾನವೀಯ ಪದ್ಧತಿಯನ್ನ ನಿರ್ಮೂಲನೆ ಮಾಡೋ ನಿಟ್ಟಿನಲ್ಲಿ ನೈಜ ಪ್ರಗತಿಯನ್ನ ಸಾಧಿಸುವಲ್ಲಿ ದೊಡ್ಡ ತಡೆಯಾಗಿದೆ ಅಂತ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದಿ ವೈರ್ನಲ್ಲಿ ಪ್ರಕಟವಾದ ಒಂದು ಬರಹದಲ್ಲಿ ಸಂಶೋಧಕರಾದ ಜಾವೇದ್ ಆಲಂ ಖಾನ್ ಮತ್ತು ರಾಹತ್ ತಸ್ನಿಂ ಬರೆದಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.